ಹೊಸ ಕಳೆದೈತಂತಲ್ಲಪ್ಪ ನಮ್ದೊಂದು. ಅಯ್ಯೋ, ಹುಡ್ಕೊಂಬರಕ್ಕೆ ಹೋದರು ಬರಲೇ ಇಲ್ಲ ನಂದಿನಿ ಸಿದ್ದನು. ಎಲ್ಲನ ಸಿಕ್ತೋ ಇಲ್ವೋ ಗೊತ್ತಾಗ್ತಾ ಇಲ್ವಲ್ಲ. ಈ ರಾಜಿನೂ ಮಧುನು ಎಲ್ಗೋದ್ರು ಕಾಣಿಸ್ತಾ ಇಲ್ಲ. ಹಾಂ, ಅಪ್ಪ ದೇವ್ರೇ, ಆದಷ್ಟು ಬೇಗ ನಮ್ದು ಹಸ ಸಿಗಂಗೆ ಮಾಡಪ್ಪ ತಿರುಪತಿ ತಿಮ್ಮಪ್ಪ. ಆದಷ್ಟು ಬೇಗ ಬಂದು ನಿನಗೆ ಮುಡಿ ಕೊಟ್ಟು ಬರ್ತಾನೆ ನಮ್ಮ ಸಿದ್ಧ. ಏನಾದರೂ ಆ ದಸ ಎಲ್ಲಿಗೆ ಹೋಗೈತೆ, ಏನಾಗಿದೆ ಅಂತ ಗೊತ್ತಾಗಿ ಮತ್ತೆ ವಾಪಸ್ಸು ನಮ್ಮ ಮನೆಗೆ ಬಂದರೆ, ತಿರುಪತಿ ಬಂದು ಗಂಡ ಹೆಂಡತಿ ಇಬ್ರು ಪೂಜೆ ಮಾಡಿಸ್ಕೊಂಡು ಮುಡಿ ಕೊಟ್ಟು ಬರ್ತಾರಪ್ಪ ದೇವ್ರೇ. ಅಯ್ಯೋ.
ಅಯ್ಯೋ ನಂದಿನಿ, ನಮ್ಮ ಹಸು ಎಲ್ಗೋಯ್ತೋ ಏನೋ, ನನಗಂತೂ ಅಳುನೇ ಬಂದಂಗೆ ಆಗ್ತೈತೆ ನಂದಿನಿ.
ಅಯ್ಯೋ ರೀ, ನನಗೂ ಬೇಜಾರಾಗ್ತಿದೆ. ಏನು ಮಾಡೋಕ್ಕಾಗುತ್ತೆ? ಸಮಾಧಾನ ಮಾಡ್ಕೊಳ್ಳಿ, ಅಳಿಬೇಡಿ, ಸುಮ್ಮನೆ ಇರಿ. ಎಲ್ಲಿದ್ರು ಬಂದೇ ಬರುತ್ತೆ ನಮ್ಮ ಮನೆ ಹತ್ರ ಹಸು. ಹಾಂ, ನಂದಿನಿ, ನಂದಿನಿ, ಸಿದ್ಧ ಬನ್ರ, ಬರೀ ಇಲ್ಲಿ. ಎಲ್ಲಿ ಸಿಕ್ತಾ ಹಸ? ಇಲ್ಲ ಅಜ್ಜಿ, ಸಿಗ್ಲಿಲ್ಲ. ಎಲ್ಲ ಕಡೆ ಹುಡ್ಕಾಡ್ಕೊಂಬಂದ್ವಿ. ಎಲ್ಲೆಲ್ಲಿ ಹಸುಗಳಿದಾವೋ, ಎಲ್ಲೆಲ್ಲಿ ಹೋಗ್ತಿದ್ವೋ ದಿನ ನಮ್ಮ ಮೇಯಕ್ಕೆವು, ಅಲ್ಲೆಲ್ಲ ಹೋದ್ವಿ. ಎಲ್ಲ ಹೋಗಿ ನೋಡ್ಕೊಂಬಂದ್ರು, ಎಲ್ಲೂ ಸಿಗ್ಲಿಲ್ಲ ಅಜ್ಜಿ. ನಮ್ಮೂರಲ್ಲೇ ಎಲ್ಲೂ ಇಲ್ಲ, ಯಾರೂ ನೋಡ್ಲಿಲ್ಲ ಅಂತಂದ್ರು. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಜ್ಜಿ. ಇವರಂತೂ ಒಂದೇ ಸಮಕ್ಕೆ ಬೇಜಾರು ಮಾಡ್ಕೊಂಡು ಅಳ್ತಲೇ ಇದ್ದಾರೆ, ಎಲ್ಲೋಯ್ತೋ ಎಲ್ಲೋಯ್ತೋ ಅಂತನ. ಪಾಪ, ಇವ್ರಿಗೆ ಹಸುಗಳಂದ್ರೆ ತುಂಬಾ ಪ್ರೀತಿ, ಅದಕ್ಕೆ ದುಡ್ಡಿನ ಲೆಕ್ಕ ಆಗ್ತಾ ಇಲ್ಲ ಇವರು. ಆದ್ರೆ ಎಷ್ಟು ಚೆನ್ನಾಗಿ ಸಾಕಿದ್ದೆ ಅಂತನ ಬೇಜಾರು ಮಾಡ್ಕೊಂಡು ಅಳ್ತಿದ್ದಾರೆ ಅಜ್ಜಿ. ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನನೇ ಆಗ್ತಾ ಇಲ್ಲ. ಅಲ್ಲೇ ಕೂತ್ಕೊಂಡಿದ್ರು, ಮನೆ ಹತ್ರ ಹೋಗೋಣ ಬರ್ರಿ ಅಂತಂದ್ರು ಬರ್ತಾನೆ ಇರ್ಲಿಲ್ಲ. ಕೊಟ್ಟಿಗೆ ಹತ್ರನೇ ಹೋಗಿ ಕೂತ್ಕೊಂಡಿದ್ರು. ನಾನು ತಿರ್ಗಾ ಹೋಗಿ ಕರ್ಕೊಂಬಂದೆ, ಬರ್ರಿ ಹೋಗೋಣ, ದೇವ್ರ ದಯೆ ಇದ್ರೆ ಸಿಗ್ತಾ ಮತ್ತೆ ಹಸ ನಮ್ದು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಕರ್ಕೊಂಬಂದೆ. ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ಅಜ್ಜಿ ಇವರು. ಅಯ್ಯೋ ದೇವ್ರೇ, ಎಂಥ ಕೆಲಸ ಆಯಿತು. ನಮ್ಮ ಸಿದ್ದನ್ಗೆ ಪ್ರಾಣಿಗಳಂದ್ರೆ ತುಂಬ ಇಷ್ಟ. ಅವನು ಮನುಷ್ಯರ ಹತ್ರ ಮಾತಾಡೋದ್ಕಿಂತ ಜಾಸ್ತಿ ಹಸುಗಳು, ದನಗಳು, ಕೋಳಿಗಳ ಹತ್ರ ಮಾತಾಡಿದ್ದೇ ಜಾಸ್ತಿ. ಚಿಕ್ಕ ವಯಸ್ಸಿಂದನೂ ಅಷ್ಟೇನೆ ಕೋಳಿ ಸಾಕೋದು, ಕುರಿ ಸಾಕೋದು, ಹಸ ಮೇಯ್ಸೋದು, ಇದೇ ಕೆಲಸ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಅವನಿಗೆ ಜಾಸ್ತಿ ಪ್ರೀತಿ ಹಸುಗಳಂದ್ರೆ. ಸಿದ್ಧ, ಸಮಾಧಾನ ಮಾಡ್ಕೊಳ್ಳೋ, ಏನೂ ಆಗಲ್ಲ, ಸಿಕ್ಕೇ ಸಿಗುತ್ತೆ.
ಅಜ್ಜಿ, ಎಲ್ಲೋಯ್ತೋ ಏನೋ ನಮ್ಮ ಹಸ, ಎಲ್ಲೂ ಕಾಣಿಸ್ತಾ ಇಲ್ಲ ಅಜ್ಜಿ. ಏನು ಮಾಡೋದಜ್ಜಿ ಇವಾಗ? ಎಲ್ಲಿ ಅಂತ ಹುಡ್ಕೋದು? ಎಲ್ಲ ಕಡೆ ಹುಡ್ಕೊಂಬಂದ್ವಿ ಈ ಊರಾಗೆ. ಇನ್ನೇನು ಪಕ್ಕದೂರ್ಗೆ ಹೋಗಿ ಹುಡ್ಕೊ ಬರ್ಬೇಕು ಅಷ್ಟೇನೆ.
ಅಯ್ಯೋ, ಅಳ್ಬೇಡ್ಕಣೋ ಸಿದ್ಧ, ಸಮಾಧಾನ ಮಾಡ್ಕೊ, ಏನು ಮಾಡೋಕ್ಕಾಗುತ್ತೆ? ಹಾಂ, ಅಯ್ಯೋ ನಂದಿನಿ, ಏನಮ್ಮ ಇದು? ರಾತ್ರಿ ಇದ್ದ ಹಸುಗಳು ಹಸು ಇವಾಗ ಬೆಳಗ್ಗೆ ಇಲ್ಲ ಅಂದ್ರೆ ಏನರ್ಥ? ಹಾ ಅಜ್ಜಿ, ಅಜ್ಜಿ, ಅತ್ತೇನು ಮೊದಲು ಎಲ್ಲೋದ್ರು? ಎಲ್ಗೋದ್ರಮ್ಮ ಗೊತ್ತಿಲ್ಲ, ಎದ್ದಾಗಿಂದ ಕಾಣಿಸ್ತಾ ಇಲ್ಲ ಕಣೆ ನಂದಿನಿ. ನಿನಗೇನು ಹೇಳೋಗ್ಲಿಲ್ವೇ? ಎದ್ದಾಗ ಎದ್ರು ಹೊರಗೆ ಹೋದ್ರು ಇಬ್ರು, ಆಮೇಲೆ ಕಾಣಿಸ್ತಾನೆ ಇಲ್ಲ, ಎಲ್ಲೋದ್ರು ಅಂತಾನೂ ಗೊತ್ತಿಲ್ಲ. ಹೌದಾ? ನನಗೂ ಗೊತ್ತಿಲ್ಲಮ್ಮ, ಎಲ್ಲಿಗೆ ಹೋದ್ರ ಏನು. ಅಪ್ಪ, ಸೌದಿ ಹೊತ್ಕೊಂಬಂದು ಸುಸ್ತಾತಮ್ಮ ಮಧು. ಹಾ.
ಹೌದತ್ತೆ, ತುಂಬಾ ಸುಸ್ತಾಯ್ತು. ನಡಿ, ಏನಾದ್ರೂ ತಿಂಡಿ ಮಾಡಿದಾಳೇನೋ ನಂದಿನಿ, ತಿಂಬಾನ. ಇದ್ಯಾಕೆಲ್ಲ ಹಿಂಗ್ ನಿಂತಿದ್ದೀರಾ? ಏನಾಯ್ತು ಸಿದ್ಧ? ಯಾಕೋ ಮಕ ಸಪ್ಪಗ್ ಮಾಡ್ಕೊಂಡಿದ್ಯಾ? ಏನಾಯ್ತು? ಹಾ, ತಿಂಡಿ ತಿಂದಿಲ್ವಾ ಇನ್ನನ?
ಅಯ್ಯೋ ಚಿಕ್ಕಮ್ಮ, ನಮ್ಮೊಂದು ಹಸು ಕಾಣ್ತಾ ಇಲ್ಲ. ಎದ್ದಾಗಿಂದ ಹುಡುಕ್ತಲೇ ಇದ್ದೀವಿ. ನೀವು ಎಲ್ಲಿಗೆ ಹೋಗಿದ್ರಿ? ಹಾಂ, ಎಲ್ಲಿ ಹುಡುಕಿದ್ರು ಇಲ್ವೇ ಇಲ್ಲ. ಎಲ್ಲ ಕಡೆನೂ ಹುಡುಕಿದ್ವಿ. ಮೇಸಕ್ಕೆ ಎಲ್ಲಿ ಹೊಡ್ಕೊಂಡು ಹೋಗ್ತಿದ್ನೋ ಅಲ್ಲೆಲ್ಲ ತೋಟಕ್ಕೆಲ್ಲ ಹೋಗಿ ಎಲ್ಲರನ್ನೂ ಕೇಳ್ಕೊಂಬಂದಿದ್ದಾಯ್ತು. ಆದರೆ ಎಲ್ಲೂ ಸಿಗ್ಲೇ ಇಲ್ಲ ಚಿಕ್ಕಮ್ಮ. ನೀವೇನಾದರೂ ನೋಡಿದ್ರಾ? ಹಾಂ.
ಏನು ಹೊಸ ಕಾಣ್ತಾ ಇಲ್ವಾ? ಎಷ್ಟು ಸಿದ್ಧ? ಅಯ್ಯೋ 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 ಅಯ್ಯೋ, ಒಂದೊಂದು ಹೊಸ 50-60 ಸಾವಿರ ರೂಪಾಯಿ ರೇಟು. ಅಂತದ್ರಾಗೆ ಒಂದು ಹೊಸ ಹೂ ಈಗ ಕಾಣಿಸ್ತಾ ಇಲ್ಲ ಅಂದ್ರೆ ಏನು ಅರ್ಥ? ಏನಾಯ್ತು? ರಾತ್ರಿ ಎಲ್ಲ ಸರಿಯಾಗಿ ನೋಡ್ಕೊಂಡಿದ್ದೇನೋ ಇದ್ವೇನೋ? ಹಾ, ಅಯ್ಯೋ ದೇವ್ರೇ, ಅದಕ್ಕೆ ಮತ್ತೆ ಹೇಳೋದು, ಹೋಗ ಅಲ್ಲೇ ಕೊಟ್ಟಿಗೆ ಹತ್ರನೇ ಮನಿಕ ಅಂತ ಹೇಳೋದು. ಹಾ, ಅಯ್ಯೋ ಅತ್ತೆ, ಏನು ಇಷ್ಟು ದಿನ ಏನಾಗಿತ್ತು? ಏನಿಲ್ಲ ತಾನೆ? ಕೊಟ್ಟಿಗೆ ಇರೋದು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಐತೆ. ಯಾರು ಅಷ್ಟು ಸುಲಭನಾಗ ಬಂದು ಹೊಡ್ಕೊಂಡು ಹೋಗ್ತಾರೆ ಹೇಳ್ರಿ? ಹಾ, ಅದು ಅಲ್ದೇನೆ ಅಲ್ಲಿ ಗೇಟ್ ಬೇರೆ ಹಾಕಿರ್ತೀವಿ. ಅಂತದ್ರಲ್ಲಿ ಅಷ್ಟು ಧೈರ್ಯವಾಗಿ ಬಂದು ಹೊಡ್ಕೊಂಡು ಹೋಗಕ್ಕೆ ಯಾರಿಗೆ ಸಾಧ್ಯ? ಹಾ, ಯಾರಿಗೆ ಅಂದ್ರೆ ಕಳ್ಳನ ಮಕ್ಕಳು ಇರ್ತಾರಮ್ಮ, ಹೊಡ್ಕೊಂಡು ಹೋಗ್ತಾರೆ. ಹಾ, ಇವ್ರು ಹೆಂಗೋ ನಿದ್ದೆತ್ ಮನೆ ಇರ್ತಾರೆ ಬಿಡು ಅಂತಾನ ಯಾರೋ ನೋಡ್ಕೊಂಡಿದ್ದಾರೋ ಹೊಡ್ಕೊಂಡು ಹೋಗ್ಯವ್ರೋ ಅಥವಾ ಬೇರೆಯವ್ರ ಯಾರನ್ನ ಬಂದು ಹೊಡ್ಕೊಂಡು ಹೋಗ್ಯವ್ರೋ ಯಾರಿಗ್ ಗೊತ್ತು? ಹಾ, ಈಗ ನೋಡು ಎಂತ ಕೆಲಸ ಆಯ್ತು. ಅಯ್ಯೋ ದೇವ್ರೇ, 50-60 ಸಾವಿರ ರೂಪಾಯಿ ಹೊಸ ಮಾರಿದ್ರು. ಹಾ, ಮೊನ್ನೆ ಯಾರೋ ಕೇಳಿದ್ರು, ಅವಾಗ ಕೊಟ್ಟಿದ್ರು ಕೊಡ್ಬೋದಾಗಿತ್ತಲ್ಲ ಸಿದ್ಧ ಒಂದ್ ಹೊಸನ. ಹಾ, ನೋಡು ಎಂತ ಕೆಲಸ ಆಗೋಯ್ತು. ಈಗ ಏನ್ ಮಾಡ್ತೀಯ? ಅಷ್ಟೊಂದು ದುಡ್ಡು ಹೆಂಗ್ ಸಂಪಾದನೆ ಮಾಡಕ್ಕಾಗುತ್ತೆ? ವರ್ಷ ಎಲ್ಲ ದುಡಿದ್ರು ಆಗಲ್ಲ. ಹಾ, ಅಯ್ಯೋ ಅತ್ತೆ, ಈಗ ಏನ್ ಮಾಡೋದತ್ತೆ? ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಮನು ಎಲ್ಗೋದ? ಹಾ, ಅವನು ಅವ್ರ ದೊಡ್ಡಮ್ಮನ ಮನೆಗೆ ಹೋಗವನಮ್ಮ. ಹಾ, ನಿನ್ನೆ ಹೋದವನು, ನಿನ್ನೆ ಸಾಯಂಕಾಲನೇ ಹೋದ. ಹೋಗ್ತೀನಿ ಅಲ್ಲೇ ಅವ್ರ ಅಣ್ಣ ಇದನಲ್ವಾ, ಅವನ್ನೇ ಏನಾನ ಕೆಲಸ ಕೇಳ್ಕೊಂಡು ಅಲ್ಲೆಲ್ಲಾದ್ರೂ ಕೆಲಸ ಇದ್ರೆ ನೋಡ್ಕೊಂಡು ಬರ್ತೀನಿ ಅಂತ ಹೋದ. ಕತ್ಲಾತು ಅಂತ ಬರ್ಲಿಲ್ಲ. ಫೋನ್ ಮಾಡಿದ್ದ ಅವಾಗ್ಲೇನೆ. ಹಾ, ಅಲ್ಲ ರಾತ್ರಿನೇ ಮಾಡಿದ್ದ, ಬರಲ್ಲ ಅಂತ ಹೇಳ್ದ. ಹಾ, ಯಾಕೆ? ಅಲ್ಲ ಕೇಳ್ದೆ, ಎಲ್ಲೋಗಿದ್ದಾನೆ ಕಾಣಿಸ್ತಾ ಇಲ್ವಲ್ಲ, ರಾತ್ರಿಯಿಂದ ರಾತ್ರಿನೂ ಮನೆಗೆ ಬರ್ಲಿಲ್ಲ, ಅದಕ್ಕೆ ಕೇಳ್ದೆ ಅತ್ತೆ. ಹಾ, ನೀವು ಜಾಸ್ತಿ ಜಾಸ್ತಿ ಹಾಲು ಹಾಕ್ತಿದ್ರಲ್ವಾ, ಹಾಲು ಹಾಕಿ ಎಲ್ಲ ಪ್ರಶಸ್ತಿ ಎಲ್ಲ ತಗೊಂಡಿದ್ರಲ್ವಾ, ಯಾರಿಗೋ ನೋಡಿ ಸಹಿಸ್ಕೊಂಬಕ್ ಆಗಿಲ್ಲ, ಯಾರೋ ಕಳ್ಳನ್ ಮಕ್ಕಳು ಎಗರ್ಸ್ಕೊಂಡು ಹೋಗ್ಯಾವ್ರೆ. ಅಲ್ಲ ಹೊಸನ ಹೆಂಗೆ ಹೊಡ್ಕೊಂಡು ಹೋಗಕ್ಕಾಗುತ್ತೆ? ಅದನ್ನ ಹೊಡ್ಕೊಂಡು ಹೋಗಿರಲ್ಲ, ಟೆಂಪೋನೋ ಟ್ಯಾಕ್ಟ್ರಿನ ಲಾರಿನ ಯಾತನ ತಂದು ತುಂಬ್ಕೊಂಡು ಹೋಗಿರ್ತಾರೆ. ಹಾ, ಎಲ್ಲ ಒಂದ್ ಹೊತ್ನಾಗ ನಿದ್ದೆ ಮನಿಕೊಂಡಿದ್ದಾಗ ಇಲ್ಲಿ ಯಾರು ನೋಡಿಲ್ವದತ್ತು ಊರಾಗೆ? ಹಾ, ಈಗ ಏನ್ ಮಾಡ್ತೀಯ ನಂದಿನಿ? ಹಾ, ಈ ಪೊಲೀಸ್ನವ್ರಿಗೆ ನಾನು ಹೇಳ್ತೀಯ ಹೆಂಗೆ? ಹೋಗಿ ಕಂಪ್ಲೇಂಟ್ ಕೊಡ್ರಿ ಅದಲ್ಲಿ. ಹಾ, ಹಿಂಗೆ ರಾತ್ರಿ ಇದ್ದಿದ್ದ ಸಹ ಬೆಳಗ್ಗೆ ಕಾಣಿಸ್ತಾ ಇಲ್ಲ ಅಂತಾನ, ಅವ್ರೇನ ಹುಡುಕಿ ಕೊಡ್ತಾರೇನೋ ನೋಡೋಣ. ಅಯ್ಯೋ ದೇವ್ರೆ, ಮಧು ಏನು ಇದು ಹೊಸ ಕಳೆದಿರೋದಕ್ಕೆ ಇವ್ರು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅತ್ತೆ, ನಿನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಅಲ್ಲ, ದನ ಕಳೀತು, ಹೊಸ ಕಳೀತು, ಕುರಿ ಕಳೀತು ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕಾಗುತ್ತಾ? ಇಂಥವೆಲ್ಲ ಪೊಲೀಸ್ ಏನಾರು ಕಂಪ್ಲೇಂಟ್ ಅಂತಾರೆ ಅನ್ಕೊಂಡಿದ್ಯಾ? ಬೈದು ಓಡಿಸ್ತಾರೆ, ಸರಿಯಾಗಿ ನೋಡ್ಕೊಂಬಕ್ಕಾಗ್ದಿಲ್ಲದ್ಮೇಲೆ ಯಾಕಷ್ಟೊಂದು ಹೊಸ ಕಟ್ಕೊಂತೀರಾ ಅಂತಾನ. ಹಾ, ಆಮೇಲೆ ನಾವೇ ಬೈಸ್ಕೋಬೇಕಾಗುತ್ತೆ. ಸುಮ್ನಿರು, ಪೊಲೀಸ್ ಬೇಡ ಗಿಲೀಸ್ ಬೇಡ, ಎಲ್ಲನ ಪಕ್ಕದೂರಾಗ ಎಲ್ಲನ ಹೋಗೈತೇನೋ ಅಂತ ಹೇಳಿ ಯಾರನ್ನ ಕೇಳೋಣ, ವಿಚಾರ್ಸನ. ಹಾ, ಯಾಕೆ ಬೇಡ? ಹುಡಿ ಕೊಡ್ತಾರೆ. ಹಾ, ಯಾಕೆ ಹುಡಿ ಕೊಡಲ್ಲ ಹೇಳು? ಅದೇನೇನೇನು 10 ರೂಪಾಯಿ 20 ರೂಪಾಯಿದ 60,000 ರೂಪಾಯಿ ಬೆಲೆ ಬಾಳ ಅಂತ ಹಸ. ಹಾ, ಅದನ್ನ ಪೊಲೀಸ್ನವ್ರಿಗೆ ಹುಡುಕ್ ಕೊಡಲ್ಲ ಅಂತಂದ್ರೆ ಯಾಕೆ ಬೈತಾರೆ? ಯಾನು ಬೈಯೋದಿಲ್ಲ, ಏನೂ ಇಲ್ಲ. ನಂದಿನಿ, ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಗು. ನಿಮ್ಮ ಅಣ್ಣ ಇನ್ನ ಯಾರನ್ನ ಕರ್ಕೊಂಡೋಗಿ. ಹಾ, ಹೌದೌದು ಅಜ್ಜಿ. ಅತ್ತೆ ಸುಮ್ಮನೆ ಇರು, ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿ. ಹಾ, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನೋಡೋಣ ಅವ್ರೇನಾದ್ರೂ ಹುಡುಕ್ ಕೊಡ್ತಾರಾ ಅಂತನ. ಮಧು, ಏನು ಹೇಳ್ತಾ ಇದ್ಯಾ? ಪೊಲೀಸ್ನವ್ರು ಹುಡುಕ್ ಕೊಡ್ತಾರ ಇಂಥವೆಲ್ಲನ? ಇಂಥವೆಲ್ಲ ಕೇಸ್ ತಾಂತಾರ? ಹೌದತ್ತೆ, ತಾಂತಾರೆ. ಹೋಗಿ ಕಂಪ್ಲೇಂಟ್ ಕೊಟ್ರೆ ತಾನೇ ಗೊತ್ತಾಗೋದು ಹುಡುಕ್ ಕೊಡ್ತಾರೋ ಇಲ್ವೋ ಅಂತಾನ. ಹಾ, ಇಲ್ಲೇ ನಾವು ಅನುಮಾನ ಪಟ್ರೆ ಹುಡುಕ್ ಕೊಡ್ತಾರೋ ಇಲ್ವೋ ಅಂತಾನ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಪೊಲೀಸ್ನವ್ರು ಏನ್ ಹೇಳ್ತಾರೆ ಏನು ಎತ್ತ ಅಂತಾನ ಕೇಳ್ಕೊಂಡ್ ಬರ್ಬೋದು. ಹಾ.
ನಂದಿನಿ, ನಂದಿನಿ, ಏನು ಹಸ ಕಳ್ದಿತ್ತಂತೆ ನಿಮ್ದು? ನಿಜನಾ? ಸಿಕ್ತಾ?
ಇಲ್ಲ ಅಣ್ಣ, ಸಿಗ್ಲೇ ಇಲ್ಲ. ಅಯ್ಯೋ, ನಮ್ಮ ಮನೆಯವ್ರು ನೋಡಕ್ ಆಗ್ತಾ ಇಲ್ಲ ಅಣ್ಣ. ಏನ್ ಮಾಡೋದು ಅಣ್ಣ, ಏನ್ ಮಾಡೋದು ಅಂತಾನೆ ನಮಗೆ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಅಳಬೇಡ, ಸುಮ್ಮನಿರು. ಎಲ್ಲೋಗಿದ್ರು ಸಿಗುತ್ತೆ. ನೀನು ಅಳಬೇಡ ನಂದಿನಿ, ಸುಮ್ಮನೆ ಇರು. ಹಾಂ.
ಸೂರ್ಯ, ಸೂರ್ಯ, ಹೋಗಿ ನಿನ್ ತಂಗಿನ ಕರ್ಕೊಂಡೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಬರಗಪ್ಪ. ಸಿದ್ದುನು ನಂದಿನಿನು ಇಬ್ರು ಕರ್ಕೊಂಡೋಗಿ. ಹಾ, ಓ, ನಮ್ಮ ಸಿದ್ದುಗಂತೂ ಪಾಪ ತಡ್ಕೊಂಬಕ್ ಆಗ್ತಿಲ್ಲ. ಅವನೊಂಥರ ಅವನ ಒಂಥರ ಸ್ನೇಹಿತರ ತರ ಇಟ್ಕೊಂಡಿದ್ದ ಹಸುಗಳನ್ನೆಲ್ಲನ ಜೊತೆಗೆ. ಹಾ, ಈಗ ಕಾಣ್ತಿಲ್ಲ ಅಂತನ ಒಂದೇ ಸಮ ಕೇಳ್ತಾ ಇದ್ದಾನೆ. ಅವನ ಕಷ್ಟ ನೋಡಕ್ ಆಗ್ತಿಲ್ಲ. ಹೋಗಪ್ಪ, ಪೊಲೀಸ್ನರಿಗೆ ಹೇಳಿ ಹೆಂಗಾನ ಮಾಡಿ ಹುಡುಕೊಡ್ರಿ ಅಂತನ ಹೇಳ್ ಬರೋಗ್ರಿ ಹೋಗಿ.
ಸರಿ ಅಜ್ಜಿ. ನಂದಿನಿ, ನೀನೇನು ಚಿಂತೆ ಮಾಡಬೇಡ, ಸುಮ್ಮನೆ ಇರು. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ. ಸಿದ್ದು, ಬಾ ಹೋಗೋಣ.
ಸರಿ ಸೂರ್ಯ, ನಂದಿನಿನ್ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ರಿ. ಹಾ.
ಸರಿ ಆಯ್ತು ನಂದಿನಿ, ಬಾ ಹೋಗೋಣ. ಸಿದ್ದು, ಬನ್ರಿ ಹೋಗೋಣ.
ಅಣ್ಣ, ಪೊಲೀಸ್ನವ್ರು ಹುಡುಕೊಡ್ತಾರ ನಿಜವಾಗ್ಲೂನು? ಹಾ, ಇನ್ನೊಂದ್ಸಲ ಇಲ್ಲೆಲ್ಲಾದ್ರೂ ಹುಡ್ಕಣ್ವಾ ಪಕ್ಕದೂರಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಏನಾದ್ರು. ಹಾ, ನನ್ಗೆ ಯಾಕೋ ಇಲ್ಲೇ ಎಲ್ಲೋ ಹೋಗಿರ್ಬೇಕೇನೋ ಅಂತ ಅನ್ಸುತ್ತೆ. ಹಾ.
ಸರಿ ಆಯ್ತು ಬಾ. ಹೋಗ್ಬೇಕಾದ್ರೆ ಎಲ್ಲ ಕಡೆ ವಿಚಾರಿಸ್ಕೊಂಡು, ಪಕ್ಕದೂರಾಗು ಎಲ್ಲ ವಿಚಾರಿಸ್ಕೊಂಡು, ಏನಾದರೂ ಹೊಸ ಗಿಸ ಏನಾದ್ರು ಬಂತ ಅಂತನ ಕೇಳ್ಕೊಂಡು ಹೋಗೋಣ, ಯಾರನ್ನ ಪರಿಚಯ ಇರೋರ್ಗೆಲ್ಲನ. ಹಾಂ, ಬಾ ಹೋಗೋಣ.
ಸರಿ ಆಯ್ತಣ್ಣ, ನಡಿ. ಸರಿ ಬನ್ರಿ ಹೋಗೋಣ. ಅಜ್ಜಿ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ. ಸರಿ ಅಮ್ಮ, ಅಳಬೇಡ, ಏನು ಆಗಲ್ಲ, ಹುಡುಕೊಡ್ತಾರೆ. ಹೋಗ್ರಿ. ಸಿದ್ಧ, ಹೋಗಪ್ಪ ಹೋಗು. ಏ ಮಧು, ನಿನ್ಗೇನ್ ತಲೆಗಿಲೆ ಕೆಟ್ಟೈತೇನೋ? ಅವ್ರಿಗಂತೂ ಬುದ್ಧಿ ಇಲ್ಲ ಅಂತಂದ್ರೆ ನೀನು ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ ಅಂತನ ಹೇಳ್ತಾ ಇದೆಯಲ್ಲೇ? ಹಾ, ಅಯ್ಯೋ ಅತ್ತೆ, ಹಂಗೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಡ ಅಂತ ನಾವಿಬ್ರು ಹೇಳಿದ್ರೆ ನಮ್ಮ ಮೇಲೆ ಅನುಮಾನ ಬರುತ್ತೆ. ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ, ಅದಕ್ಕೆ ಹಂಗೆ ಹೇಳಿದ್ದು. ಹಾ, ಆಮೇಲೆ ನಾವಿಬ್ರು ಕಂಪ್ಲೇಂಟ್ ಕೊಡೋದು ಬೇಡ ಅಂತಂದ್ರೆ ಏನೂ ಇಲ್ಲ, ಅವ್ರಿಗೆ ನಮ್ಮ ಮೇಲೆ ಅನುಮಾನ ಬರುತ್ತೆ, ಆನಂದಿನಿಗೂ ಅಜ್ಜಿಗೂ. ಹಾ, ಹೌದಲ್ವಾ? ಅದು ಸರಿನೇ, ನೀನು ಹೇಳಿದ್ದಿ ಒಂಥರ ಒಳ್ಳೇದೇ ಆಯ್ತು. ನನಗೆ ನಿನ್ನ ಬಗ್ಗೆ ನಿನ್ನ ಮೇಲೆ ಸಿಟ್ಟು ಬಂದಿತ್ತು. ಇವಳು ಯಾಕೆ ನಾನು ಹಿಂಗೆ ಹೇಳಿದ್ರಿ, ಇವಳು ಹಿಂಗೆ ಉಲ್ಟಾ ಹೇಳ್ತಾ ಇದ್ದಾಳಲ್ಲ ನನಗೆ ಅಂತ ನಾನು. ಓ, ಇವ ಹಂಗ? ಸರಿ ಸರಿ, ಪೊಲೀಸ್ನರಿಗೆ ಹುಡ್ಕಕ್ಕಾಗುತ್ತೇನೆ ಇಂಥವೆಲ್ಲನ? ಹಾಂ, ಅಯ್ಯ, ಇವಕ್ಕೆ ಒಂದೀಟು ಬುದ್ಧಿ ಇಲ್ಲ. ಬಾತೆ. ಹಾ, ಮೆರಿತಾ ಇದ್ರು, ಹಸುಗಳು ತಗೊಂಡು ಹಾಲಾಕಿ ಸಂಪಾದನೆ ಮಾಡ್ತೀವಿ, ಸೈಟ್ ತಗೊಂಡ್ವಿ ಅಂತನ ಮೆರಿತಿದ್ರು. ಈಗ ಸರಿಯಾಗೈತಿ ಬಾ, ನಮ್ಗೆ ಯಾಕೆ ಚಿಂತೆ? ಹಾ, ನಾವು ಹೋಗಿ ತಿಂಡಿ ತಿಮ್ಮನೆ, ಹೊಟ್ಟೆ ಹಸ್ಬಿಟ್ಟೈತೆ, ಸೌದಿ ಹೊತ್ಕೊಂಡ್ ಬಂದಿದ್ಕೋ ಅದ್ಕೊನು. ಹಾ, ಬಾ. ಸರಿ ನಡಿಯಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.